ದಿನಾಂಕ ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚಿಕ್ಕೋಡಿ ಲೋಕಸಭಾ ಸಂಸದರಾದ ಕುಮಾರಿ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿಯವರು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ನಗರದಲ್ಲಿ ಹಮ್ಮಿಕೊಂಡಿದ್ದ ಬೆಳಗಾವಿ ಜಿಲ್ಲಾ ಕೋಳಿ ಬೆಸ್ತ ಸಮಾಜ ಸಂಘದ ವತಿಯಿಂದ ಸನ್ಮಾನ ಸಮಾರಂಭ ಹಾಗೂ ಮಹಿಳಾ ಸಮಾವೇಶದಲ್ಲಿ ಭಾಗವಹಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೋಳಿ ಬೆಸ್ತ ಸಮಾಜದ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಶ್ರೀ ದಿಲೀಪ್ ಕುರಂದವಾಡೆ, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀ ಸಿದ್ದು ಸುಣಗಾರ, ಸಂಘದ ಸದಸ್ಯರಾದ ಶ್ರೀ ಬಸವರಾಜ ಕುರಂದವಾಡೆ, ಸಹ ಕಾರ್ಯದರ್ಶಿಯಾದ ಶ್ರೀ ಭರಮಣ್ಣ ಅಮ್ಮನಬಾವಿ, ಶ್ರೀ ಮಹಾದೇವ್ ಗೋಣಿ, ಶ್ರೀ ರಂಗನಾಥ್ ಬಾರಕೇರ್, ಶ್ರೀ ಶಿವರಾಜ್ ಕೋಳಿ ಸೇರಿದಂತೆ ಅಧಿಕ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿದರು. ವರದಿ Santosha Patil, S P seven news Kannada, Hukkeri.
ಮಾಡೋದಕ್ಕೆ ನಾವು ಪ್ರೋತ್ಸಾಹವನ್ನ ಕೊಡೋಣ. ಸಾಧನೆ ಮಾಡ್ತೀನಿ ಅಂತ ನಿಮ್ಮ ಮನೆ ಮಗಳು ಹೇಳಿದಾಗ, ನಾನು ಯಾವ್ದಾದ್ರು ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀನಿ ಅಂದಾಗ ದಯವಿಟ್ಟು ಬೇಡ ಅಂತ ಹೇಳ್ಬೇಡಿ. ಆಕೆಯೇ ಮುಂದೊಂದು ದಿನ ಇಡೀ ಒಂದು ಅದೇ ರೀತಿಯಾದಂತಹ ಸೇವೆಯಲ್ಲಿ ಈಗ ತಾನು ಚಪ್ಪಾಳೆಯೊಂದಿಗೆ ಗೌರವಪೂರ್ವಕ ಸನ್ಮಾನ ನೆರವೇರ್ತಾ ಇದೆ ಆಗಿರ್ಬೋದು. ಅವೆಲ್ಲದಕ್ಕೂ ಕೂಡ ಮೆಟ್ಟಿಲಾಗಿ ಒಂದೊಂದೇ ಹೆಜ್ಜೆಯನ್ನ ಇಡುತ್ತಾ ಮುಂದೆ ಸಾಗೋದಕ್ಕೆ ಅವಕಾಶ ಸಿಗ್ತಾ ಇದೆ. ಅಂತಹ ಅವಕಾಶವನ್ನ ಪಡೆದು ಸಾಧನೆಯನ್ನ ಮಾಡಿರುವ ಮತ್ತೊಬ್ಬರು ಸಂಗೀತ ಪ್ರಶಾಂತ್ ಕೋಳಿ. ಇವರಿಗೂ ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅವರು ಗೌರವಿಸಬೇಕು. ಆ ಸೌಂಡ್ ಮುಂದೆ ಸಂಸತ್ತಿನಲ್ಲಿ ಅವರ ಬಾಯಿಯಿಂದ ಧ್ವನಿಯಿಂದ ಬರುವಂತಾಗ್ಬೇಕು, ನಮ್ಮ ಪರವಾಗಿ, ಮಹಿಳೆಯರ ಪರವಾಗಿ. ನಿಮ್ಮ ಸೌಂಡ್ ಇಲ್ಲಿ ಅಲ್ಲಿ ಕೇಳಿದ್ರೆ ದೆಹಲಿವರೆಗೂ ಅವರ ಮಾತು ಕೇಳುವಂತಾಗ್ಬೇಕು. ಓಕೆನಾ? ಸೌಂಡ್ ಬರ್ಬೇಕು ಹಿಂದಿನಿಂದ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರ್ಬೇಕು ನಮ್ಮೆಲ್ಲ ಮಹಿಳೆಯರ ಪರವಾಗಿ ಮಹಿಳಾ ಸಮಾವೇಶದ ದಿನದಂದು ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ.
ಹೋದರೆ ಕೂಡ ಒಬ್ಬರ ಒಬ್ರು ಭಾರತೀಯ ಸೇನೆಯಲ್ಲಾಯಿತು, ಗ್ರಾಮ ಪಂಚಾಯಿತಿಗಳಲ್ಲಾಯಿತು, ಹಾಗೆಯೇ ಇವತ್ತು ನಮ್ಮ ಪ್ರೆಸಿಡೆಂಟ್ ಆಗಿರುವ ದ್ರೌಪದಿ ಮುರ್ಮು ಮೇಡಮ್ ಅವರು ಕೂಡ ಒಬ್ಬ ಮಹಿಳೆ ಆಗಿದ್ದಾರೆ. ಸಾಕಷ್ಟು ಮಹಿಳೆಯರು ಕೂಡ ನನಗೆ ಬಹಳ ಇನ್ಸ್ಪಿರೇಷನ್ ಆಗಿದ್ದಾರೆ. ಇಂದಿರಾ ಗಾಂಧಿ ಮೇಡಮ್ ಅವರಾಗಿರ್ಬೋದು, ಜಯಲಲಿತಾ ಮೇಡಮ್ ಆಗಿರ್ಬೋದು, ಸಾಕಷ್ಟು ಇರ್ರೆಸ್ಪೆಕ್ಟಿವ್ ಆಫ್ the party ಎಲ್ಲರೂ ಒಬ್ರಿಗೊಬ್ರು ಇನ್ಸ್ಪಿರೇಷನ್ ಆಗೇ ಆಗಿರ್ತಾರೆ.
ಗಣಪತಿಗೆ ಬಳಕದೇವಿ ಶ್ರೀ ಶಾರದೆಗೆ ಇವರ ಕೃಪೆ ಇರಲಿ, ನಮಗೆ ಕಬೀರ ಇವರ ಕೃಪೆ ಇರಲಿ. ಪ್ರಥಮದಲ್ಲಿ ಕುಲದೇವತೆಯಾದ ಗಂಗಾ ಪರಮೇಶ್ವರನ ಮನದಲ್ಲಿ ಮಂಡಿಸಿಕೊಂಡು ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯರ ಪಾದಗಳಿಗೆ ಪಡಮಟ್ಟು ವಿಶೇಷವಾಗಿ ಬಂದಿರತಕ್ಕಂಥ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಮತ್ತೊಮ್ಮೆ ಸ್ವಾಗತ ಬಯಸ್ತೀನಿ. ತಾವು ಜೋರಾದ ಚಪ್ಪಾಳೆ ಬಾರಿಸ್ಬೇಕು. ಅಲ್ಲಿ ಸಿ ಸಿ ಟಿ ವಿ ಇದ್ರೆ ಯಾರು ಚಪ್ಪಾಳೆ ಬಾರಿಸಂಗಿಲ್ಲ, ನಮಗೆ ಗೊತ್ತಾಗೈತೆ. ಭಾಳ ದಿನಗಳ.
ದೇವತೆಗಳಾದ ಹಾಗೂ ಚ ಅಂಬಿಗ ಚೌಡಯ್ಯ ಅವರ ಪಾದಗಳಿಗೆ ನಮ್ಮ ಸನ್ಮಾನ ಕಾರ್ಯಕ್ರಮವನ್ನು ಇವತ್ತು ಅವರು ಹಮ್ಮಿಕೊಂಡಿದ್ದಾರೆ. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರು, ಅಧ್ಯಕ್ಷರಾದ ದಿಲೀಪ್ ಕುರಂದ್ವಾಡಿ ಅವರೇ, ಕಿಶೋರ್ ಶಿರ್ಗೆ ಅವರೇ, ಸಿದ್ದು ಸುಂಗಾರ್ ಅವರೇ, ಸಂಜಯ್ ಪಾಟೀಲ್ ಅವರೇ, ರಾಜು ಕುರಂದ್ವಾಡಿ ಅವರೇ ಹಾಗೂ ಕೋಳಿ ಬೆಸ್ತ ಸಮಾಜ ವತಿಯಿಂದ ಎಲ್ಲ ತಾಲೂಕುಗಳಿಂದ ಬಂದಂಥ ಎಲ್ಲ ಅಧ್ಯಕ್ಷರು ಅವ್ರಿಗೂ ಕೂಡ ನಮಸ್ಕಾರ. ಹಾಗೂ ಇಲ್ಲಿ ಬಂದಂಥ ಎಲ್ಲ ನನ್ನ ಪ್ರೀತಿಯ ಸಹೋದರಿ ತಾಯಿಯಂದ್ರು ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ನಾನು ಏನು ನಲವತ್ತೈದು ವ್ಯಕ್ತಪಡಿಸಿದ್ರು, ನೀವು ಇಷ್ಟು ಚಿಕ್ಕ ವಯಸ್ಸಲ್ಲಿ ಹೊರಗಡೆ ಬಂದು ಅಂದ್ರೆ ಇದು ಯಾಕಂದ್ರೆ ರಾಜಕೀಯ ಅಂದ್ರೆ ಪುರುಷ ಪ್ರಧಾನ ಫೀಲ್ಡ್ ಅದು. ಇಷ್ಟು ಚಿಕ್ಕ ವಯಸ್ಸಲ್ಲಿ ತಾವು ಇದನ್ನ ತಮ್ಮ ಜವಾಬ್ದಾರಿಯಾಗಿ ಒಪ್ಕೊಂಡು ಹೊರಗಡೆ ಬಂದು ಕ್ಯಾಂಪೇನ್ ಮಾಡಿ ಅವ್ರಿಗೆ ಬಹಳ ಖುಷಿ ಆಯಿತು. ಅವರು ತಮ್ಮ ಖುಷಿಯನ್ನ ನನ್ನ ಎದುರುಗಡೆ ವ್ಯಕ್ತಪಡಿಸಿದ್ರು. ಸಾಕಷ್ಟು ಮಹಿಳೆಯರು ಅವ್ರಿಗೂ ಕೂಡ ಒಂದು ಅವಕಾಶ ಸಿಕ್ತು ನನ್ನ ಜೊತೆ ಸ್ಟೇಜ್ ಮೇಲೆ ಅವರು ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳಿಕ್ಕೆ. ಅಲ್ಲಿ ಏನು ಲೋಕಲ್ ಸಮಸ್ಯೆಗಳಿವೆ, ನೀರಿಂದಾಯ್ತು, ಕರೆಂಟಿಂದಾಯ್ತು, ಅವ್ರಿಗೆ ಮುಖ್ಯವಾದ ಬೇಡಿಕೆ ಏನಿತ್ತಂದ್ರೆ ಅವ್ರಿಗೆ ಒಂದು ತಮ್ಮ ಜೀವನ ನಡೆಸಲಿಕ್ಕೆ ಅವ್ರಿಗೊಂದು ಉದ್ಯೋಗಾವಕಾಶ ಮಾಡಿಕೊಡಿ ಅಂತ ಸಾಕಷ್ಟು ಹೆಣ್ಮಕ್ಳು ಎಲ್ಲ ಗ್ರಾಮಗಳಲ್ಲಾಯ್ತು, ತಾಲೂಕುಗಳಾಯ್ತು, ಅವರ ತಮ್ಮ ಈ ಅಭಿಪ್ರಾಯನ ನನ್ನ ಮುಂದೆ ವ್ಯಕ್ತಪಡಿಸಿ.